ಅದು
ಏನು ಚೆನ್ನಾಗಿ ಎಲ್ಲ ಕಡೆನೂ ಉಟ್ಬಿಡ್ತದೆ.
ಹ್ಮ್ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇಳಕಲ್ ಸೀರೆ ಉಟ್ಕೊಂಡು ಮೊಣ್ಕಾಲ್ ಗಂಟ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ಲು ನಾರಿ, ಬುತ್ತಿ ತುಂಬಾ ಪ್ರೀತಿ ತಂದು ಗೌರಿ. ಇಳಕಲ್ ಸೀರೆ ಉಟ್ಕೊಂಡು ಮೊಣ್ಕಾಲ್ ಗಂಟ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ಲು ನಾರಿ, ಬುತ್ತಿ ತುಂಬಾ ಪ್ರೀತಿ ತಂದ್ಲು ಗೌರಿ.
ನಡೀರಿ ಬೇಗ ಬೇಗ, ನಾ ಸಾರಿಸ್ಬೇಕು, ರಂಗೋಲಿ ಬಿಡಿಸ್ಬೇಕು.
ಫಸ್ಟ್ ಏನ್ ಮಾಡ್ಕೊಬಿಡೋದಕ್ಕ?
ಫಸ್ಟ್ ಸಾರಿಸ್ಬಿಟ್ಟು ರಂಗೋಲಿ ಬಿಡಿಸ್ಬಿಡೋಣ. ಹಾ,
ಹ್ಮ್
ಸಿರಿ ಹಬ್ಬನೇ ಇಳಿಸ್ಬಿಡ್ಬೇಕು.
ಇಳಿಸಿ ಇಳಿಸ್ಬೇಕು, ಇದು ರೈತರ ಹಬ್ಬ.
ಸಂಕ್ರಾಂತಿ ಹಬ್ಬ ಅಂದ್ರೆ ಸಿರಿ ಹಬ್ಬ.
ಹ್ಮ್ ಇನ್ನ ರಂಗೋಲಿ ಬಿಡಿಸ್ಬೇಕು, ಪೊಂಗಲ್ ಮಾಡ್ಬೇಕು, ಹೂವ ಡೆಕೋರೇಷನ್ ಮಾಡ್ಬೇಕು.
ಇಳಿಸ್ಬಿಡಿ.
ರಂಗೋಲಿ ಎತ್ಕೊಂಡ್ಲಾ?
ಹ್ಮ್
ನಮ್ದು ಹೊಸ ವರ್ಷ ಆದ್ಮೇಲೆ ಬರೋ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ.
ಸಂಕ್ರಾಂತಿ.
ನಮ್ಮ ಭಾರತ
ಆ ಸಂಕ್ರಾಂತಿ ಹಬ್ಬಕ್ಕೆ ಕಳೆ ಬರೋದೇ ಒಂದು
ಅದನ್ನ ಈ ಕಡೆ ತಗೋ.
ಇಲ್ಲ ಅಷ್ಟ್ಗ.
ಅಕ್ಕ, ಇದು ಕರೆಕ್ಟ್ ಆಗಿದ್ಯಾ ಅಕ್ಕ?
ಹಾ
ಕಬ್ಬು
ಇನ್ ಸ್ವಲ್ಪ ಕೆಳಕ್ಕೆ ಇಳ್ಸು ಸೋನು.
ಸಾಕಾ?
ಹಾ
ಇದು ಜಾಸ್ತಿ ಉದ್ದ ಐತೆ ಶಿಲ್ಪ.
ಹೌದಾ, ಇನ್ನು ಹಿಂದೆ ತಗೋ. ಈ ಕಡೆ ಬಿಡೋದು ಬೇಡ.
ಅಕ್ಕ ಕರೆಕ್ಟ್ ಆಗಿದ್ಯಾ ಅಕ್ಕ?
ಹಾ ಇರ್ಲಿ.
ಕಟ್ಟೋದು?
ನಾನು ದಾರ ತಗೊಂಬರ್ತೀನಿ ಇರು.
ಹಾ,
Door close
ತೆಗಿಬೇಕು.
ಕ್ಲೋಸ್. ಇವಾಗ ಹಾಕು, ದಾರ ಬಿಡಲ್ಲ. ಅಯ್ಯೋ ಅಲ್ಲಕ್ಕ, ಈ ಮೂರ್ನ ಇಟ್ಕೊಂಡು ಹಾಕು, ಅದು ಹಿಂದೆ ತೂಕ ಎಳೆಯುತ್ತೆ.
ಇಲ್ಲ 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 ಇರು.
ಹಂಗೆ
ಅಲ್ಲ ಅಮ್ಮ, ಮೂರ್ನ ಇಕ್ಕೊಂಡು ಹಿಂಗ್ ಹಾಕಕ್ಕೆ ನಾನು
ಹಂಗೆ ಹಂಗೆ.
ಹುಷಾರ್.
ಇರ್ಲಿನಾ?
ಹಾ,
ಏ ಇಲ್ಲ ಇಲ್ಲ,
ಕುತ್ಕೊಳಲ್ಲ.
ಈ ಕಡೆ ಬರ್ಬೇಕು, ಈ ಕಡೆ ಬರ್ಬೇಕು.
ದೊಡ್ಡದು ಇಲ್ಲಿ ಬೇಕು ಶಿಲ್ಪ, ಉದ್ದ ಹಾಕಕ್ಕೆ. ಆ ಚಿಕ್ಕದಲ್ಲ ಹಾಕು. ಇದೇ ಸಮ ಇರೋದು, ಇನ್ನೊಂದು ಎತ್ಕೊಂಬ. ಹ್ಮ್ ಇರು, ಇದಾಗುತ್ತೆ.
ಆಯ್ತು ಬಿಡಕ್ಕ ಈಗ.
ಹಾ, ಅಲ್ಲಿ ಹಾಕ್ಬಿಡೋದು. ಇನ್ನ ಹೋಗ್ಬೇಕು ಶಿಲ್ಪ.
ಹ್ಮ್
ಹ್ಮ್, ಅಲ್ಲಿ ನೋಡಲ್ಲಿ, ಆ ಕಡೆ ಈ ಕಡೆ ನೋಡು ಒಂದ್ಸತಿ ನೀನು.
ಇರ್ಲಿ ಬಿಡಕ್ಕ, ಅದ್ರದ್ದೇನು ವೇಸ್ಟ್ ಆಗ್ಬಿಡುತ್ತೆ. ಉದ್ದ ಇರ್ಲಿ, ಕಾಣಿಸಿ ಚೆನ್ನಾಗಿ ಬರುತ್ತೆ. ಸಾಕಾಗುತ್ತಲ್ಲಕ್ಕ?
ಹೇ ಸಾಕು, ಇನ್ನೊಂಚೂರು ಹಿಂಗೆ.
ಹ್ಮ್
ಹ್ಮ್ ಹ್ಮ್
ನಿಲ್ಸ್ಲಾ? ಹ್ಮ್ ಹ್ಮ್
ಹ್ಮ್ ಬಿಡು ಬಿಡು. ನೋಡಲ್ಲಿ ಸಾಕಲ್ಲವ್ವ.
ಹ್ಮ್ ಸಾಕಾಗುತ್ತೆ.
ಹ್ಮ್ ಬಾ. ಏ ನನ್ ಮೇಲೇನೆ ಆಗ್ತಾ ಇದೆ, ಇರು ನೀರು.
ಸೋನ ಇವತ್ತು ರಂಗೋಲಿ ಬಿಡಿಸ್ತಾಳೆ.
ಹದಿನೈದರಿಂದ ಎಂಟು.
ಹದಿನೈದರಿಂದ ಎಂಟು.
ಹ್ಮ್ ಮಧ್ಯ ಚುಕ್ಕಿ.
ಸಮ ಚುಕ್ಕಿನ ಮಧ್ಯ ಚುಕ್ಕಿನ?
ಮಧ್ಯೆ ಚುಕ್ಕಿ
ಗಾಳಿಗೆ ಈ ಕಡೆ ಬರ್ತಾ ಇದೆಯಾಕ? ನನ್ ಮೇಲೇನು ಬರ್ತಾ ಇದೆ ನೋಡ. ಸಾಕಾಗತ್ತಲ್ಲ?
ಹ್ಮ್ ಸಾಕಕ್ಕ. ಎಲ್ಲಕ್ಕ?
ಅದು ಇಲ್ಲಿ ಸತ್ತೋಗೈತೆ ಪಾಪ.
ಸತ್ತಾಗೈತ್ ಬಿಡ. ಹದಿನೈದರಿಂದ ಎಂಟಾ?
ಹ್ಮ್ ಮಧ್ಯ ಚುಕ್ಕಿ ಎಂಟು ಹಿಂಗ್ ಬರ್ಲಿ, ಹದಿನೈದು ಇಲ್ಲಿ ಸೆಂಟ್ರ್
ಹದಿನೈದು ಚುಕ್ಕಿ ಇಟ್ಕೊಂಡ್ ಬರೋಷ್ಟ್ರೊಳಗೆ ಬರುತ್ತೆ.
ಏ ಮಧ್ಯೆ ಚುಕ್ಕಿನ ಸಮ ಚುಕ್ಕಿನ ಇವಾಗ ಅದ್ ನೋಡ್ಕೊಳ್ರಿ ಫಸ್ಟ್.
ಮಧ್ಯ ಮಧ್ಯ ಚುಕ್ಕಿ
ಆಮೇಲೆ ಆಮೇಲೆ ಸಮ ಇಲ್ದಿರ ಮಧ್ಯೆ ಇಲ್ದಿರ ಇಕ್ಬಿಟ್ರೆ ಆಮೇಲೆ ಕರೆಕ್ಟಾಗಿ ಬರಲ್ಲ. ಸಮ ತಾನೆ ಸ್ವಲ್ಪ ಇದು.
ಹ್ಮ್
ಹ್ಮ್ ಬರುತ್ತೆ ಅಂತ.
ಬರುತ್ತೆ ನಂಗೆ. ಹದಿನೈದರಿಂದ ಎಂಟರ ಏನಾದ್ರೂ ಮಾಡ್ಕೊಂಡು ಹೋಗ್ಬಿಡ್ಬೋದು.
ಹಾ ಸರಿ, ಹಂಗಾದ್ರೆ ನಾನ್ ಬರೀ ಕಲರ್ ಮಾತ್ರ ಹಾಕ್ತೀನಿ.
ಹ್ಮ್ ಬಂತು.
ಹ್ಮ್
ನೋಡ್ಕೊ ಒಂದ್ಸತಿ ಕರೆಕ್ಟಾಗಿ.
ಹ್ಮ್ ಗಾಳಿ
ಒಂದ್ಸತಿ ಎಳಿ ಹಿಂಗೆ ಎಳೆ ಎಳ್ದ್ಬಿಟ್ಮೇಲೆ ಅದ್ರ ಮೇಲೇನೆ ಇನ್ನ ಒಂದ್ಸತಿ ಇದ್ ಮಾಡು.
ಅದ್ ಲಾಸ್ಟಲ್ಲಿ ಕಲರ್ ಹಚ್ಚಿದ್ಮೇಲೆ ಲಾಸ್ಟಲ್ಲಿ ಎಳಿಬೇಕು.
ಇದೇನಲ್ಲ
ಹ್ಮ್ ಅಷ್ಟು ಇದಾಗ ಇಲ್ಲಿ ಮಧ್ಯದಲ್ಲಿ ಹೇಗೆ ಹಾಕ್ಲಿ?
ಮಧ್ಯದಲ್ಲಿ ಏನು ಬೇಡ, ಹಂಗೆ ಬಿಟ್ಬಿಡು. ಇದು ಇಲ್ಲಿ ಹೂವು ಜೋಡ್ಸ್ಕೊಂಬಿಡೋಣ, ಚೆನ್ನಾಗಿರುತ್ತೆ. ನಮ್ ಲೇಡೀಸ್ ಕುಕಿಂಗ್ ಫ್ಯಾಕ್ಟ್ರಿನಲ್ಲಿ ಮೊದಲನೇ ಹಬ್ಬ ಅಲ್ಲ ಶಿಲು,
ಹೌದಕ್ಕ, ಹೊಸ
ಸಂಕ್ರಾಂತಿ ಸುಗ್ಗಿ ಹಬ್ಬ
ಹೊಸ ವರ್ಷದಲ್ಲಿ ಬರೋ ಮಕರ ಸಂಕ್ರಾಂತಿ ಹಬ್ಬ ನಮ್ಗೆ ಅಲ್ಲಿಂದ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಮೊದಲನೇ ಹಬ್ಬ.
ಮತ್ತೆ ಯುಗಾದಿ ಹಬ್ಬ,
ಯುಗಾದಿ ಹಬ್ಬ ಅಂದ್ರೆ ಇದು ನಮ್ದು ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ಹಬ್ಬ ಮೊದಲನೇ ಹಬ್ಬ ಅಂತ ಬರುತ್ತೆ. ಆ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಜನವರಿ ಸ್ಟಾರ್ಟ್ ಆದ್ಮೇಲೆ ಮೊದ್ಲು ಬರೋದು ಯಾವ್ದು ಹೇಳು?
ಸಂಕ್ರಾಂತಿ.
ಸಂಕ್ರಾಂತಿ.
ಅದು ನಾವು ಸಂಕ್ರಾಂತಿ ಸೆಲೆಬ್ರೇಟ್ ಮಾಡ್ಕೊಂತೀವಲ್ವಾ, ಸುಗ್ಗಿ ಸುಗ್ಗಿ ಹಬ್ಬ,
ಹಾ, ಸುಗ್ಗಿ ಹಬ್ಬ, ರೈತರ ಹಬ್ಬ.
ಸಿರಿ ಹಬ್ಬ ಅಂತಾನೂ ಅಂತ, ಚಿಗುರು ಹಬ್ಬ.
ಹ್ಮ್ ಇವಾಗ ವರ್ಷ ಎಲ್ಲ ಬೆಳ್ದಿರೋ ಬೆಳೆನ
ಚಿಗುರು ಕಲರು ಇದೇ ಟೈಮ್ ಬರುತ್ತಲ್ಲಕ್ಕ, ಚಿಗುರು ಹಬ್ಬ ಕೂಡ ಅಂತ. ಇದೆಲ್ಲ ಕಲ್ಸಿರೋದಲ್ಲ.
ಅದು ಹೂವು ಬಿಡ್ಸ್ಕೊಬಿಡಿ ಅಕ್ಕ ಒಂದಷ್ಟು.
ಬಿಡ್ಸ್ಕೊಂಡ್ಬಿಡೋಣ.
ಹಾ, ಬಿಡ್ಸ್ಕೊಂಡು ಮೇಲ್ಗಡೆ ಹಾಗೆ ಹಾಕ್ಬಿಡೋಣ ಸ್ವಲ್ಪ.
ಹ್ಮ್
ರಂಗೋಲಿ ಪುಡಿ ಆಗೋಯ್ತಾ?
ಅದು ಕವರಲ್ಲಿ, ಬ್ಲೂ ಕವರಲ್ಲಿ ಇತ್ತಲ್ಲ, ಅಷ್ಟೇನಾ? ಒಂದೇ ನಿಮಿಷ ಕೊಡಿ. ಎಲ್ಲಿ?
ಅಲ್ಲಿ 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 ಹಾ ಇಲ್ಲೊಂದು.
ಗ್ರೀನ್ ಆಗುತ್ತಾ?
ಹ್ಮ್ ಇಲ್ಲಿ
ನೋಡ್ಕೊಂಡ್ ಬಂದ್ಬಿಡ್ತೀನಿ.
ಹಾ,
ಶಿಲ್ಪ ಸಕಾ
ಹಾ,
ಒಬ್ಬ ಇಡಕ್ಕ ಅಲ್ಲಿ.
ಚಲೋ ಅರ್ಶಿನ ಕುಂಕುಮ ತಗೋ.
ಗರ್ಕೆ ಹುಲ್ಲ ಅಂದ್ರೇನೆ ಗಣೇಶನ್ಗೆ
ಅರ್ಶಿನ ಕುಂಕುಮ
ಪ್ರತೀತಿ. ನಾವೇನೇ ಒಂದ್ ಪೂಜೆ ಮಾಡ್ಬೇಕಂದ್ರೂ ಇವಾಗ ಗಣೇಶನ ಪೂಜೆಯಿಂದ ಸ್ಟಾರ್ಟ್ ಮಾಡ್ತೀರಿ.
ವಿನಾಯಕನ್ ಪೂಜೆ.
ಆ ವಿನಾಯಕನ ಪೂಜೆಯಿಂದ ಪ್ರತಿರೂಪವಾಗಿ ಇವಾಗ ನಾಲ್ಕು ಹತ್ರ ಇಡು. ಹ್ಮ್ ಹ್ಮ್ ಯಾವ್ದು
ಚೆಂಡು ಹೂವು ಎಲ್ಲ.
ಇಲ್ಲ ಸಾಕು ಅನ್ಸುತ್ತೆ ನೋಡು.
ಹೌದಾ?
ಪೊಂಗಲ್ಗೆ ರೆಡಿ ಮಾಡ್ಕೊಳ್ಳೋಣ.
ಅಲ್ಲ, ಅದಕ್ಕೆಲ್ಲ ಸುತ್ತಬೇಕಲ್ಲ, ಮಕ್ಳ ಹಂಗಾಗತ್ತಲ್ಲ.
ಇಲ್ಲ ಆಗತ್ತೆ. ಇನ್ನೊಂದ್ ಸ್ವಲ್ಪ ಇದೊಂಚೂರು ಎಳ್ದು ಬಿಡಿ ಮೇಲ್ಗಡೆ.
ಬೇರೆದಾಕು ಕಬ್ಬುಗ.
ಇದು ಕಬ್ಬಿಗೆ. ಹಾ, ಅಲ್ಲಿ ಅದು ಟೈಮ್ ದಾರ ಅಲ್ಲಿ ಇತ್ತಕ್ಕ, ತಗೊಂಬಂದ್ಬಿಡಿ, ನಾನು ಇದ್ ಮಾಡ್ತೀನಿ.
ಹಿಂಗ ಮೂರು ಹಿಂಗ್ ಮೂರು ಕಬ್ಬು ಬರ್ಬೇಕು ತಾನೆ, ಅದ್ರ ಮಧ್ಯದಲ್ಲಿ ಪೊಂಗಲ್ಲು. ಹಾ ಇರ್ಲಿನ ಇಲ್ಲಿ ನೋಡ್ರಿ ಕರೆಕ್ಟಾಗಿ ಮಧ್ಯದಲ್ಲಿ.
ಇದು ಮಧ್ಯದಲ್ಲಿ ಮಾಡೋದಾ?
ಹ್ಞೂ
ತಿರ್ಗ್ಸಕ್ ಆಗುತ್ತಕ್ಕ?
ಆಗುತ್ತೆ ಶಿಲ್ಪ, ಏನೇ ಏನಿಲ್ಲ ನೋಡು, ಹಿಂಗ ನಿಂತ್ಕೊಂಡು ಇಲ್ಲ ಚೇರ್ತೀರ ಹಿಂಗೆ.
ಒಂದ್ ಹಿಂಗೋಗಿ ಕೊಡಿ ಅಕ್ಕ. ಕೈ ತೆಗೀದು.
ಹ್ಮ್ ಸ್ವಾಮಿ
ಇಲ್ಲ, ಇಲ್ಲ ಹಾಕ್ಬೇಕು. ಇಲ್ಲ,
ಅರ್ಶಿನ ಕೊಡ್ಸೋಣ. ಏ ಇರು, ಆಮೇಲೆ ಹೇಳೋಣ.
ತೊಗೊಳ್ಳಿ ಅಕ್ಕ.
ಚೆಕ್ ಮಾಡ್ಕೊಂತೀವಿ ಅಕ್ಕ.
ಸರಿ ಇರು ಇರು, ಅರ್ಶಿನ ಕುಂಕುಮ ಇಟ್ಬಿಡೋಣ ಹಂಗಾದ್ರೆ.
ಹ್ಮ್ ಸರಿ.
ಇಲ್ಲ ಇಲ್ಲ ಸಾಕು.
ಇನ್ನೊಂಚೂರು ಸೆಂಟ್ರಿಗೆ ಹಿಂಗೆ ತಿರ್ಸ್ಕೊಬಿಡ್ರಕ್ಕ. ಇನ್ನೊಂದು ಸಾಕು ಸ್ವಲ್ಪ.
ಹ್ಮ್
ಹ್ಮ್ ಸಾಕು.
ಹೆಸರುಬೇಳೆ ಎತ್ಕೊಂಡ್ಲಂಗೆ ನಿಧಾನಕ್ಕೆ. ಅಕ್ಕಿ ಜೊತೆನೆ ಹಾಕ್ಬಿಟ್ಟು ಶಿಲ್ಪ ಹೆಸರುಬೇಳೆ ನಾನು.
ತೊಳ್ಕೊಂಬಂದ್ಬಿಡ್ಲಾ?
ಹಾ ಇರು ಸ್ವಲ್ಪ ಹೊತ್ತು ನೆನೀತಾ ಇರ್ಲಿ. ಹಿಂಗೆಂಗೋ ಮಾಡ್ತಾರ ಸೊನ್ನೆ
ಇಲ್ಲಿ ಇಲ್ಲಿ ಕೊಡಿ,
ಮಾಡು.
ಮಾಡು.
ಹಾ ಒಂದೇ ಏಟು, ಒಂದೇ ಏಟು ಸೋನು.
ಇದು ಹುಷಾರಾಗಿ
ನಾನ್ ಹಿಂಗೆ ಟ್ರೈ ಮಾಡಿ ನೀಟಾಗಿ ಕುಣ್ಸ್ಬೇಕು ಸೋನು. ಗಾಳಿ
ಇಲ್ಲಿ ಒಂದ್ ಸ್ವಲ್ಪ ಹಿಂದಕ್ಕೆ.
ಗಾಳಿ ಗಾಳಿ ನೋಡ ಹೆಂಗ್ ಬೀಸ್ತಾ ಐತೆ.
ಮುಚ್ಚಿಡೋದಾ?
ಹಾ, ಮುಚ್ಚಿಡು.
ಕಾಯಿ ತುರಿಬೇಕಾ?
ತುರಿಬೇಕು.
ತುರ್ದಿಡ್ಲಾ?
ಹ್ಮ್ ಬೆಲ್ಲ
ಆ ಪೊಂಗಲ್ನ ಎತ್ಕೊಂಡೋಗಿ ನಾವು ಹಸುಗ್ ನೈವೇದ್ಯವಾಗಿ ಕೊಡೋದು. ಹ್ಮ್ ಸಾಕು, ತೊಳ್ದೈತೆ ಬಿಡು. ಅಕ್ಕಿ ತೊಳ್ದು ಇರ್ಲಿ, ಅದು ನೀರಲ್ಲಿ ಅಕ್ಕಿ ಎತ್ತಾಕೋತಾರೆ.
ನೀರದು ತೊಳಿ. ಕುದಿ ಬರ್ತದೆ ಅಕ್ಕ.
Happy Sankranti.
Happy Sankranti.
ಏನು ಚೆನ್ನಾಗಿ ಎಲ್ಲ ಕಡೆನೂ ಉಕ್ಬಿಡ್ತದೆ.
ಹ್ಮ್
ನಿಧಾನ ಕೈ.
ಸಾಕಾಗುತ್ತಲ್ಲ ಅಕ್ಕಿಗೆ ನೀರಿಗೆ.
ಆ ಮರದವರೆಗೂ ಈ ಇದುವರೆಗೂ ಪೂರ್ತಿ.
ಶಿಲ್ಪ, ಅಕ್ಕಿ ಇನ್ನೊಂಚೂರು ಪುಣಗ್ಬೇಕು, ಆಮೇಲೆ ಬೆಲ್ಲ ಹಾಕ್ಬಿಟ್ರೆ ಬೇಯಲ್ಲ. ಬೆಲ್ಲ ಹಾಕಿದ್ಮೇಲೆ ಅಷ್ಟೇ.
ಇದು ತಿನ್ನಕ್ಕೆ ಕ್ರೀಮು ಹೆಂಚೆಲ್ಲ ಹಾಕ್ಸ್ಬಿಟ್ಟು ಚೆನ್ನಾಗಿರುತ್ತಲ್ವಾ?
ಸೂಪರ್ ಆಗಿ ಕಾಣುತ್ತಕ್ಕ.
ಹ್ಮ್ ನೋಡಿ, ಇವಾಗ ಈ ಹೂವಿನ ಅಲಂಕಾರ ಮಾಡಿರೋದಕ್ಕೆ ಡೆಕೋರೇಷನ್ಗೆ ಏನ್ ಲುಕ್ ಕಾಣಿಸ್ತೈತೆ.
ಹ್ಮ್ ಹೆಂಚ್ ಹಾಕಿದ್ರೆ ಇನ್ನೂ ಚೆನ್ನಾಗ್ ಕಾಣತ್ತೆ.
ಆದಷ್ಟು ಆದಷ್ಟು ಬೇಗನೆ ನಮ್
ಹೆಂಚ್ ಹಾಕಿ Ladies Cooking Factory ಅಂತ ಒಂದು ನೇಮ್ ಬೋರ್ಡ್ ಬಂದು ಆ ಹೆಂಗಿರುತ್ತೆ ಅದು ಗೆಟಪ್ ತೋರ್ಸೋಣ.
ಆದಷ್ಟು ಬೇಗನೆ ನಮ್ ವೀಕ್ಷಕರಿಗೆ ತೋರಿಸ್ಬೇಕು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Ladies Cooking Factory.
Welcome back to Ladies Cooking Factory.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಹಬ್ಬದಿಂದ ಪ್ರತಿ ಮನೆ ಮನೆಯಲ್ಲೂ ಸುಗ್ಗಿ ತುಂಬಿ ಹರಿಯಲಿ.
ಪ್ರತಿಯೊಬ್ಬರ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿ ಸದಾ ಹೀಗೆ ಇರ್ಲಿ.
ಹಾಗೆ Ladies Cooking Factory channel ನ ಇದು ಮೊದಲನೇ ಹಬ್ಬ. ಈ ತರಾನೇ ಇನ್ನೂ ಹಲವು ಹಬ್ಬಗಳನ್ನ ನಿಮ್ ಜೊತೆಗೆ ಆಚರಿಸ್ಕೋಬೇಕು.
ಹೀಗೆ ನಮ್ಮ Ladies Cooking Factory ಮೇಲೆ ಸದಾ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮೊಂದಿಗೆ ಇರಲಿ.
Once again happy
Happy Sankranti.
Happy Sankranti. ಅಲ್ಲಿ ಆ ಕಡೆ ಆರೆಂಜ್ ಇತ್ತು.
ಅಕ್ಕ, ನಿಮ್ಮೂರಲ್ಲಿ ಯಾವ ತರ ಮಾಡ್ತಾ ಇದ್ರ ಹಬ್ಬ, ಈ ಸಂಕ್ರಾಂತಿ ಹಬ್ಬನ?
ಹ್ಮ್ ನಮ್ಮೂರಲ್ಲಿ ಸಂಕ್ರಾಂತಿ ಹಬ್ಬ ಅಂದ್ರೆ ಮೈನ್ ಆಗಿ ಬರೋದೇ ಹಸುಗಳಿಗೆ ಡೆಕೋರೇಷನ್ ಮಾಡ್ತಾ ಇದ್ರಿ.
ಹ್ಮ್ ಹ್ಮ್
ಅದು ಹೆಂಗಿರೋದ್ ಗೊತ್ತಾ, ಇವಾಗ ನಮ್ಮ ಮನೆಯಲ್ಲಿ ಹಸುಗೆ ಎಷ್ಟು ಜೋರಾಗಿ ಮಾಡಿದ್ರೆ ಅದಕ್ಕಿನ್ನ ಜೋರಾಗಿ ಇನ್ನೊಂದ್ ಮನೆಯಲ್ಲಿ ಮಾಡ್ತಾ ಇದ್ರಿ.
ಹೌದಾ?
ಬೆಲೂನ್ಸ್ ಕಟ್ಟಿ ಹೂವಿನ ಹಾರಗಳ್ ಹಾಕಿ ಸಖತ್ತಾಗಿ ಮಾಡ್ತಾ ಇದ್ರಿ.
ಹಾ, ಹೌದಾ?
ಹ್ಮ್
ನಮ್ಮಮ್ಮ ಸಂಕ್ರಾಂತಿ ಟೈಮಲ್ಲಿ ಮಾತೆತ್ತಿದ್ರೆ ಹೋಗ್ಬಿಟ್ಟು ಎಲ್ಲಾರ್ಗುನು ಇದು ಎಳ್ಳು ಬೆಲ್ಲನ ಬೀರ್ಬಿಟ್ಟು ಬಂದ್ಬಿಡಮ್ಮ ಅಂತ ಹೇಳೋರು.
ನಮ್ದು
ಅವಾಗ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಬಟ್ ಆಮೇಲೆ ಆಮೇಲೆ ನಂಗೆ ಅರ್ಥ ಆಗಿದೆ ಈ ಹಬ್ಬದ ಮಹತ್ವ ಏನು, ರೈತರು ಎಷ್ಟು ಕಷ್ಟ ಬೀಳ್ತಾರ ಅನ್ನೋದನ್ನ ಎಲ್ಲ ಅಬ್ಸರ್ವ್ ಮಾಡಿದ್ಮೇಲೆ ಈಗ ಗೊತ್ತಾಗ್ತದೆ.
ವರ್ಷ ಎಲ್ಲ ಅವ್ರ ಕಷ್ಟ ಬೀಳ್ತಿರ್ತಾರ ನೋಡು, ಅದ್ರ ಪ್ರತಿಫಲನೆ.
ಹ್ಮ್
ಅವಾಗೆಲ್ಲ ಕೋಲಾಟ ಎಲ್ಲ ಆಡ್ತಾ ಇದ್ರಿ ನಾವು ಚಿಕ್ಕ ಜ್ಞಾಪಕ ಆಯ್ತಾ ನಿನ್ಗೆ? ಇವಾಗೆಲ್ಲಾ ಕಡೆನೂ ಅದು
ಹಾಗಾದ್ರೆ ಈಗ ಕೋಲಾಟ ಆಡೋಣ ಅಕ್ಕ.
ಚಿಕ್ಕದಾಗ್ ಒಂದ್ ಸ್ಟೆಪ್ಪು
ಹಾ,
ಆಯ್ತು, ಮಾಡ್ಬಿಡೋಣ ಬಿಡಿ.
ಡನ್. ನಾನು ಹೋಗ್ಬಿಟ್ಟು ಕೋಲಾಟ ತಗೊಂಡ್ ಕೋಲ್ ತಗೊಂಬರ್ತೀನಿ ಅಕ್ಕ.
ಪಕ್ಕ.
ಕೋಲಾಟಕ್ಕೆ ಕೋಲ್ ತಂದೆ, ಬನ್ನಿ.
ಕೋಲಾಟಕ್ಕೆ ಯಾವ್ದು ಸಾಂಗೇ ಬೇಕಾಗಿಲ್ಲ, ಮ್ಯೂಸಿಕ್ಕೇ ಬೇಕಾಗಿಲ್ಲ.
ಹ್ಮ್ ನಿಂಬೆಯ ಬನದ ಮ್ಯಾಲ್ಗಳ ಚಂದ.
ಯಾವನಾದ ಚಂದಮ ಚಂದಾಡಿದ
ರೈಟ್ ಅಕ್ಕ.
Right left.
ಚಂದ ಆಡಿದ ಜುಮ್ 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 ಜುಮ್.
ಇಲ್ಲ ಅಂದ್ರೆ ಇದು ಝುಮ್ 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 ಇರ್ಲಿನಾ? ಸಂಕ್ರಾಂತಿ ಬಂತು ರಥೋ ರಥೋ, ಮನಸ್ಸಲ್ಲಿ ಮನಸ್ಸು ಬಿತೋ ಬಿತೋ.
ಸಂಕ್ರಾಂತಿ ಬಂತು ರಥೋ ರಥೋ, ಮನಸ್ಸಲ್ಲಿ ಮನಸ್ಸು ಬಿತ್ತೋ ಬಿತ್ತೋ, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯೆಲ್ಲ ಏರುತ್ತಿದೆ ಮನ್ಮಥನ ಅಂಬುಗಳು. ಜುಮ್ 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 ಜುಮ್.
ಪ್ಲೀಸ್ ಲೈಕ್ ಮಾಡಿ.
ಪ್ಲೀಸ್ ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡಿ.
ಅಕ್ಕ, ಸಂಕ್ರಾಂತಿ ಹಬ್ಬ ಮಾಡಿದೀವಿ, ಇಷ್ಟೆಲ್ಲ ಪೂಜೆ ಮಾಡಿದೀವಿ, ರಂಗೋಲಿ ಹಾಕಿದೀವಿ. ಸಿಂಪಲ್ ಆಗಿ ಒಂದ್ ಗೇಮ್ ಆಡೋಣವಾ?
ಯಾವ ಗೇಮ್ ಮಾಡೋಣ? ನಮ್ ಚೈಲ್ಡ್ಹುಡ್ ಎಲ್ಲ ಜ್ಞಾಪಕ ಬರುತ್ತಾ ಇರ್ಬೇಕು.
ಹೆಂಗಿರ್ಬೇಕಾ ಗೇಮ್ ಅಂದ್ರೆ? ಯಾವ್ದದು?
ಏನ್ ಗೇಮ್?
ಯಾವ್ದಾದ್ರು ಒಂದ್ ಹೇಳಿ ನೋಡೋಣ.
ಯಾವ್ದು ಯಾವ್ದು ಕಬ್
ಲೆಮನ್ ರೈಸ್ ಆಡೋಣವಾ?
ಲೆಮನ್ ರೈಸ ಸೆಂಟ್ರಕ್ಕ
ಲೆಫ್ಟಾ ರೈಟಾ ಸೆಂಟ್ರಾ? ಸೆಂಟ್ರಾ?
ಇವಳು ಅವಾಗ ಲೆಮನ್ ರೈಸ್.
Lemon rice.
ಹಿಂಗ ಓಕೆನಾ?
ತುಟಿಗಳಲ್ಲಿ ಇಕ್ಕೊಳೋದಲ್ಲ, ಹಳ್ಳಲ್ಲಿ ಕಚ್ಬೇಕು ತಾನೆ.
ನನ್ಗೆ ಯಾರು ಅಡ್ಡ ಬರ್ಬಾರ್ದು ಇವಾಗ, ನಾನ್ ತೊಳ್ಕೊಂಡು ಹೊರ್ಟೋಗ್ತೀನಿ. One
One two three start.
ನಾನು ಇಲ್ಲ ನಾನು ಇಲ್ಲ ನಾನು
ಅಂದ್ರೆ ಬಿಟ್ಟಿರಲ್ಲ ಲೆಮನ್.
ಇಲ್ಲ, ಯಾರ್ ಫಸ್ಟ್ ಯಾರು ಬರ್ತಾರಂತ.
ಏ ಫಸ್ಟ್ ಯಾರು ಬಂದ್ರು ಅಂತ ನಾನ್ ಬಂದಿದ್ದು. ಏ ನಾನು ಏ ನಾನು ಫಸ್ಟ್ ಬಂದಿದ್ದು.
ನಾನು ನಾನು ಗೆದ್ದೆ, ಇಬ್ರು ಗೆದ್ವಿ ಹಾಗಾರ.
ಹಲೋ, ನೀವು ಪ್ರೈಸ್ ಗೆದ್ದಿದ್ದೀರಾ, ನಾನ್ ಜನರ ಮನ್ಸು ಗೆದ್ದಿದ್ದೀನಿ.
ಹ್ಮ್ ಹೌದು. ಹಾ ಹಾ ಹಾ.
ಓ ಓಹೋ,
ಓ ಗಣಪತಿ ವಿಘ್ನೇಶ್ವರ. ನಮ್ ನಾಡಿನಲ್ಲಿ ಇಡೀ ವರ್ಷ ಸಿರಿ ಧಾನ್ಯ ಸಂಪತ್ತು ತುಂಬಿ ಹರಿಲಿ,
ನಮ್ ಕರ್ನಾಟಕದ ಜನತೆ
ಸುಖ ಶಾಂತಿ ನೆಮ್ಮದಿಯಿಂದ ಇರ್ಲಿ.
ಅಲ್ಲೇ ಸಾಕು.
ಇಲ್ಲಿ
ಇಲ್ಲ ಇಲ್ಲ.
ಇಲ್ಲಾಗಲ್ಲ ಅಷ್ಟಪ್ಪ, ಇಲ್ಲಿನಾ?
ಹ್ಮ್
ಉಪ್ಪಿನಕಾಯಿ
ನಿಂಬೆಹಣ್ಣು ಉಪ್ಪಿನಕಾಯಿ
ಸ್ವಲ್ಪ ಸ್ವಲ್ಪ
ಸ್ವಲ್ಪ ಅಕ್ಕ. ಅಕ್ಕ ನಂಗೆ ಸ್ವಲ್ಪ.
ಹಬ್ಬದೂಟ ನೋಡ್ತಾ ಇದ್ರಿ ಅವಳು ಬರೋವರ್ಗು.
ನಾನ್ ಬಡಿಸ್ತಾ ಇದೀನಿ ನೋಡಲ್ಲಿ.
ಹ್ಮ್ ಸಾಕು.
ಚಿನ್ನ ಕಮ್ಮಿ ಬರ್ತದೆ ಸ್ವಲ್ಪ, ಇಷ್ಟ ಐಟಮ್ ಅಂತ ಜಾಸ್ತಿ ಬೇಡ.
ಎಲ್ಲಿಡ್ಲಿ?
ಇಲ್ಲ ಇಲ್ಲ.
ಇಲ್ಲಿ ಸ್ವಲ್ಪ.
ಹಾ.
ಹ್ಮ್ very good.
ಅದು ನಾವು ಹಬ್ಬ ಅಂತ ಹೇಳ್ಬಿಟ್ಟು ಮಾಡ್ತೀವಲ್ಲಕ್ಕ, ಅದು ಬಂದ್ಬಿಡುತ್ತೆ ಟೇಸ್ಟ್ ಅನ್ನೋದು.
ಪ್ಲೀಸ್ ಲೈಕ್ ಮಾಡಿ,
ಪ್ಲೀಸ್ ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡಿ.
ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.
ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.